ಈ ವಿಶೇಷವಾದಂಥ ವಸ್ತುವಿನಿಂದ ಜನವಶೀಕರಣ, ಧನವಶೀಕರಣ, ಸರ್ವಜನ ವಶೀಕರಣವು ಕೂಡ ಆಗುತ್ತೆ. ಮತ್ತು ನಿಮ್ಮ ಮೇಲೆ ಬಹಳಷ್ಟು ರೀತಿಯಾದಂಥ ದುಷ್ಟಶಕ್ತಿಗಳು ನಿಮ್ಮ ಮೇಲೆ ಪ್ರವೇಶ ಮಾಡ್ತಾ ಇದ್ದರೆ ಅಥವಾ ಭೂತ ಪ್ರೇತಗಳ ಬಾಧೆ ಹೆಚ್ಚಾಗ್ತಾ ಇದ್ದರೆ ಈ ಒಂದು ವಸ್ತುವಿನಿಂದ ನಿಮ್ಮ ಸಮಸ್ಯೆ ಅನ್ನೋದು ದೂರವಾಗುತ್ತೆ. ಬನ್ನಿ, ಈ ಒಂದು ವಸ್ತುವಿನ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಇದನ್ನು ಹೇಗೆ ಉಪಯೋಗ ಮಾಡಬೇಕು, ಯಾವ ರೀತಿಯಲ್ಲಿ ಉಪಯೋಗ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಈ ವಿಡಿಯೋಗೆ ಒಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಮತ್ತು ಫೇಸ್ಬುಕ್ ಪೇಜನ್ನು ತಪ್ಪದೇ ಎಲ್ಲರೂ ಕೂಡ ಫಾಲೋ ಮಾಡಿ. ನೋಡಿ, ಇದೊಂದು ವಿಶೇಷವಾಗಿರ್ತಕ್ಕಂಥ ವಸ್ತು ಬಂದು ಕೆಂಪು ಗುಲಗಂಜಿ, ಕೆಂಪು ಮತ್ತು ಕಪ್ಪು ಗುಲಗಂಜಿ ಇದರಲ್ಲಿ ಮಿಶ್ರಣವಾಗಿರ್ತದೆ. ನೀವು ಕೆಂಪು ಗುಲಗಂಜಿ ಹೇಳಿದ್ರೆ ಗ್ರಂಥಿಗೆ ಅಂಗಡಿಗಳಲ್ಲಿ ಇದು ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ, ಓಕೆನಾ? ಇದನ್ನು ನೀವು ಒಂದು ಶುಕ್ರವಾರ ದಿನದಂದು, ವಿಶೇಷವಾಗಿ ಒಂದು ಶುಕ್ರವಾರ ದಿನದಂದು ಇದನ್ನು ತೆಗೆದುಕೊಂಡು ಯಾವ ಸಮಯದಲ್ಲಿ ಬೇಕಾದರೂ ಕೂಡ ಇದನ್ನು ಮಾಡಬಹುದು. ಒಂದು ಶುಕ್ರವಾರ ದಿನದಂದು ಈ ಒಂದು ಬೀಜವನ್ನು, ಐದು ಬೀಜವನ್ನು ಒಂದು ಯಂತ್ರದಲ್ಲಿ ಹಾಕಿಬಿಟ್ಟು ಇದನ್ನು ನೀವು ಅರಿಶಿಣ ದಾರದಲ್ಲಿ ಧರಿಸ್ಕೊಂಡ್ರೆ ಎಂಥ ದುಷ್ಟಶಕ್ತಿಗಳು ಕೂಡ ನಿಮ್ಮ ಮೇಲೆ ಆವರಿಸ್ಕೊಳ್ಳೋದಿಲ್ಲ. ಇದನ್ನು ಉಪಯೋಗವನ್ನು ಮಾಡಿ ನಂತರ ನೀವೇ ಬಂದು ಇದರಿಂದ ಲಾಭವನ್ನು ನೀವು ಪಡ್ಕೊಂಡೇ ಪಡ್ಕೋತೀರಾ. ಭಾಳಷ್ಟು ರೀತಿಯಲ್ಲಿ ನನಗೆ ಬರುವಂಥ ಜನಗಳಿಗೆ ಇದರಿಂದ ಲಾಭ ಆಗಿದೆ. ಭಾಳಷ್ಟು ರೀತಿಯಾದಂಥ ಪವರ್ಫುಲ್ ಆದಂಥ ಒಂದು ಈ ಒಂದು.